ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಗೀತಾ ವಿವೃತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆ ಹದಿನೇಳನೇ ಅಧ್ಯಾಯ. ಶ್ರೀಕೃಷ್ಣ ಸಾತ್ವಿಕ, ರಾಜಸ, ತಾಮಸ ಆಹಾರಗಳ ಬಗ್ಗೆ ಹೇಳ್ತಾ ಇದ್ದಾನೆ. ಸಾತ್ವಿಕ ಸಾತ್ವಿಕರಿಗೆ ಪ್ರಿಯವಾಗತಕ್ಕಂಥ ಆಹಾರ ಯಾವುದು? ಅದನ್ನು ಹಿಂದಿನ ಶ್ಲೋಕದಲ್ಲಿ ಆಯುಸ್ಸತ್ವಬಲಾರೋಗ್ಯ ಸುಖಪ್ರೀತಿ ವಿವರ್ಧನಾ ರಸ್ಯಾಹ ಸ್ನಿಗ್ಧಾಃ ಸ್ಥಿರಾ ಹೃದಯಾಃ ಆಹಾರ ಸಾತ್ವಿಕ ಪ್ರಿಯಾಃ ಎಂಬುದಾಗಿ ಸಾತ್ವಿಕರಿಗೆ ಪ್ರಿಯವಾಗಿರ್ತಕ್ಕಂಥ ಆಹಾರದ ಬಗ್ಗೆ ನಿರೂಪಣೆ ಮಾಡಿ, ಮುಂದೆ ರಾಜಸರಿಗೆ ಪ್ರಿಯವಾಗತಕ್ಕಂತಹ ಆಹಾರದ ಬಗ್ಗೆ ಹೇಳ್ತಾ ಇದ್ದಾನೆ. ಕಟ್ವಾಮ್ಲ ಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನಃ ಆಹಾರಾಹ ರಾಜಸಶ್ರೇಷ್ಠಾಃ ದುಃಖ ಶೋಕಾಮಯ ಪ್ರದಾಹ. ಕಟು ಅಂದರೆ ಖಾರ, ಆಮ್ಲ ಅಂದರೆ ಹುಳಿ, ಲವಣ ಅಂದರೆ ಉಪ್ಪು, ಅತ್ಯುಷ್ಣ ಅತಿ ತೀಕ್ಷ್ಣ ಅತಿರೂಕ್ಷ ಅತಿ ವಿದಾಹಿನಃ. ಅತಿ ಉಷ್ಣ ಅಂದರೆ ಅತಿ ಬಹು ಉಷ್ಣವಾಗಿರುವಂಥದ್ದು, ಆಮೇಲೆ ಅತಿ ತೀಕ್ಷ್ಣ ಅತ್ಯಂತ ತೀಕ್ಷ್ಣವಾಗಿರತಕ್ಕಂತಹ, ರೂಕ್ಷ ಅಂದರೆ ನೀರಸವಾದ, ವಿದಾಹಿನ ಅಂದರೆ ಕರಕಲಾಗಿರತಕ್ಕಂತಹ ಅಥವಾ ಉರಿಯನ್ನುಂಟು ಮಾಡತಕ್ಕಂತಹ ಆಹಾರಗಳು. ಈ ಆಹಾರಗಳು ಇವುಗಳ ಪರಿಣಾಮ ಏನು ಅಂದರೆ ದುಃಖ ಶೋಕಾಮಯ ಪ್ರದಾಹ. ದುಃಖ ಶೋಕ, ಶೋಕ ಅಂದರೆ ಮಾನಸಿಕ ಉದ್ವೇಗ ಹಾಗೂ ಆಮಯ ರೋಗ, ಇವುಗಳನ್ನು ತಂದುಕೊಡ್ತಕ್ಕಂಥದ್ದು ಈ ಆಹಾರಗಳು ರಾಜಸರಿಗೆ ಇಷ್ಟವಾಗಿರತಕ್ಕಂತಹ ಆಹಾರಗಳು ಅಂತ ರಾಜಸಪ್ರಿಯವಾಗಿರತಕ್ಕಂತಹ ಆಹಾರದ ಬಗ್ಗೆ ಹೇಳ್ತಾ ಇದ್ದಾನೆ. ನಮ್ಮ ಸಂಸ್ಕೃತಿಯಲ್ಲಿ ಆಹಾರ ಸೇವನೆ ಬಗ್ಗೆ ಒಂದು ವಿಶಿಷ್ಟವಾದ ಹಿತಕರವಾಗಿರತಕ್ಕಂತಹ ನಿರ್ಬಂಧಗಳಿಗೆ ಪ್ರಾಶಸ್ತ್ಯವನ್ನು ಕೊಟ್ಟದ್ದನ್ನು ನಾವು ಶಾಸ್ತ್ರಗಳಲ್ಲೂ ಕಾಣ್ತೇವೆ, ಆಯುರ್ವೇದದಲ್ಲೂ ಕಾಣ್ತೇವೆ.
ಈ ಮಾಂಸಾಹಾರವನ್ನು ಪೂರ್ತಿಯಾಗಿ ತ್ಯಾಗ ಮಾಡಿ ಶಾಕಾಹಾರವನ್ನೇ ಸ್ವೀಕಾರ ಮಾಡತಕ್ಕಂತಹ ನಮ್ಮ ಭಾರತೀಯ ಪರಂಪರೆಯನ್ನು ಕಂಡು ವಿದೇಶಿಯರು ಕೂಡ ಆಶ್ಚರ್ಯಪಟ್ಟಿದ್ದಾರೆ. ಶತಶತಮಾನಗಳಿಂದ ಆಹಾರದ ಈ ಒಂದು ಸಾತ್ವಿಕ ನಿಯಮಗಳು ಸಹಜವಾಗಿ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿ ನಮ್ಮ ಸಂಸ್ಕೃತಿಯು ದೊಡ್ಡ ಪವಾಡವನ್ನೇ ಮಾಡಿದೆ ಅಂತ ಹೇಳ್ಬೋದು. ಆಹಾರದ ನಮ್ಮ ಮನಸ್ಸಿನ ಮೇಲೆ ಆಗತಕ್ಕಂತಹ ಪರಿಣಾಮದ ಬಗ್ಗೆ ಒಂದು ಮನೋರಂಜಕವಾಗಿರ್ತಕ್ಕಂತಹ ಕಥೆ ನಾನು ಹಿಂದೆ ಹೇಳಿದೆ ಅದನ್ನು. ಮಹಾಭಾರತ ಯುದ್ಧ ಮುಗಿದ ಮೇಲೆ ಧರ್ಮರಾಜನ ಮನಃಶಾಂತಿಗಾಗಿ ಭೀಷ್ಮರು ವಿವಿಧ ಧರ್ಮಗಳನ್ನು ವಿಸ್ತಾರವಾಗಿ ಬೋಧಿಸ್ತಾರೆ. ಇದನ್ನು ಕೇಳಿದಂತಹ ದ್ರೌಪದಿ ಪ್ರಶ್ನೆ ಮಾಡ್ತಾಳೆ, ಧರ್ಮದ ಬಗ್ಗೆ ಧಾರಾಳವಾಗಿ ಉಪದೇಶ ಮಾಡತಕ್ಕಂತಹ ತಾವು ನನ್ನ ಮಾನಹರಣ ಕಾಲದಲ್ಲಿ ಆ ಅನ್ಯಾಯವನ್ನು ನೀವು ಯಾಕೆ ಪ್ರತಿಭಟಿಸದೆ ತಟಸ್ಥರಾಗಿದ್ದಿರಿ? ಆಗ ನಿಮ್ಮ ಈ ಧರ್ಮಪ್ರಜ್ಞೆ ಯಾಕೆ ಜಾಗೃತವಾಗಲಿಲ್ಲ? ಇದಕ್ಕೆ ಭೀಷ್ಮರು ಕೊಟ್ಟಂತಹ ಉತ್ತರ, ಅಂದು ದುರ್ಯೋಧನ ನೀಡಿದಂತಹ ಅನ್ನವನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೆ. ಆ ಪಾಪದ ಅನ್ನವನ್ನು ಉಂಡು ಕೊಬ್ಬಿದ ಈ ನನ್ನ ದೇಹದಲ್ಲಿ ಧರ್ಮಪ್ರಜ್ಞೆಯ ಸುಳಿವೇ ಇರಲಿಲ್ಲ. ಈ ದುಷ್ಟ ಆಹಾರದ ಪರಿಣಾಮವಾದ ತಾಮಸ ಪ್ರವೃತ್ತಿ ಅಬ್ಬರದಲ್ಲಿ ಧರ್ಮದ ಧ್ವನಿಯೇ ನನಗೆ ಕೇಳಿಸಂತೆ ಇತ್ತು. ಆದರೆ ಮಹಾಯುದ್ಧದಲ್ಲಿ ಅರ್ಜುನನ ಬಾಣವರ್ಷಗಳಿಂದ ನನ್ನ ಶರೀರದಿಂದ ರಕ್ತಧಾರೆಯೆಲ್ಲ ಹೊರಗೆ ಹರಿದು ಹೋಗಿಬಿಟ್ಟಿದೆ. ದುರ್ಯೋಧನ ನೀಡಿದಂತಹ ಆಹಾರವನ್ನು ಸೇವಿಸಿ ಸಿದ್ಧವಾಗಿರ್ತಕ್ಕಂತಹ ರಕ್ತಧಾರೆ ಅದು ಹರಿದು ಹೋಗಿ ಕೇವಲ ಅಸ್ಥಿ ಮಾತ್ರ ನನ್ನ ಶರೀರದಲ್ಲಿ ಇದ್ದು ನನ್ನ ಶರೀರ ಅತ್ಯಂತ ಪರಿಶುದ್ಧವಾಗಿದೆ. ಆ ದುಷ್ಟ ಆಹಾರದ ಪರಿಣಾಮ, ಅದರ ವಿಕೃತಿಗಳು ಅವು ಯಾವುವು ಕೂಡ ನನ್ನಲ್ಲಿ ಈ ಕಂಡು ಬರ್ತಾ ಇಲ್ಲ. ಈಗ ಸ್ವಾಭಾವಿಕವಾಗಿ ಧರ್ಮ ಪ್ರಜ್ಞೆ ಜಾಗೃತವಾದ್ದರಿಂದ ಈ ಉಪದೇಶ ಸಾಧ್ಯವಾಗಿದೆ. ಹೀಗೆ ಸಾತ್ವಿಕವಾದ ಆಹಾರ ಸೇವನೆ ಮಾಡಿದರೆ ಈ ತರಹ ಧರ್ಮ ಪ್ರಜ್ಞೆ ಜಾಗೃತವಾಗ್ತದೆ. ಆದರೆ ರಾಜಸವಾಗಿರತಕ್ಕಂತಹ ತಾಮಸವಾಗಿರತಕ್ಕಂತಹ ಆಹಾರವನ್ನು ಸೇವನೆ ಮಾಡಿದರೆ ನಮಗೆ ಧಾರ್ಮಿಕ ಪ್ರಜ್ಞೆ ಇರುವುದಿಲ್ಲ ಎಂಬ ಅಂಶವನ್ನು ನಾವು ಈ ಒಂದು ಉದಾಹರಣೆಯನ್ನು ತಿಳ್ಕೊಳ್ಬೋದು. ಪ್ರಾಚೀನ ಕಾಲದಿಂದಲೂ ಕೂಡ ಆಹಾರದ ಬಗ್ಗೆ ವಿಸ್ತೃತವಾಗಿರತಕ್ಕಂತಹ ಅಧ್ಯಯನ ಸಂಶೋಧನೆಗಳು ನಡೀತಾನೇ ಇವೆ. ನಾವು ತಿನ್ನತಕ್ಕಂತಹ ಆಹಾರ ಕೇವಲ ಹೊಟ್ಟೆಯನ್ನು ತುಂಬಿಸ್ಲಿಕ್ಕಲ್ಲ, ಅದರ ಬದಲಿಗೆ ನಾವು ತಿನ್ನತಕ್ಕಂತಹ ಆಹಾರ ನಮ್ಮ ವ್ಯಕ್ತಿತ್ವವಾಗಿ ಅದು ಪರಿವರ್ತಿತವಾಗಬೇಕು. ಈ ಒಂದು ತತ್ವದ ಹಿನ್ನೆಲೆಯನ್ನು ಭಾರತೀಯರು ಬಹಳ ಹಿಂದೆ ಕಂಡುಕೊಂಡಿದ್ದರು. ಉಪನಿಷತ್ತಿನಲ್ಲಿಯೂ ಕೂಡ ಆಹಾರದ ಬಗ್ಗೆ, ಅದರ ಪರಿಣಾಮಗಳ ಬಗ್ಗೆ ಅನೇಕ ಕಡೆ ವಿಸ್ತೃತವಾಗಿರತಕ್ಕಂತಹ ಚರ್ಚೆಗಳನ್ನು ನಾವು ಕಾಣಬಹುದು. ಅಂದರೆ ಆ ಕಾಲದಿಂದಲೂ ಕೂಡ ಭಾರತೀಯರು ಈ ಆಹಾರದ ಬಗ್ಗೆ ತುಂಬ ಆಳವಾಗಿರ್ತಕ್ಕಂತಹ ಅಧ್ಯಯನವನ್ನು ಅಧ್ಯಯನವನ್ನು ನಡೆಸಿದ್ದಾರೆ. ನಾವು ಏನನ್ನು ತಿಮಿ ತಿನ್ನುತ್ತೇವೆಯೋ ಅದೇ ನಮ್ಮ ವ್ಯಕ್ತಿತ್ವ ಎಂಬ ತತ್ವದ ಹಿಂದೆ ಈ ತ್ರಿಗುಣಗಳ ರಹಸ್ಯ. ಹದಿನಾರನೇ ಅಧ್ಯಾಯ, ಹದಿನೈದನೇ ಅಧ್ಯಾಯ, ಹದಿನಾ ಹದಿನೈದಲ್ಲ ಹದಿನಾಲ್ಕನೇ ಅಧ್ಯಾಯ ಮತ್ತು ಹದಿಮೂರನೇ ಅಧ್ಯಾಯ ಅಲ್ಲಿ ಹೇಳ್ತಕ್ಕಂತಹ ಈ ತ್ರಿಗುಣಗಳು, ಆ ತ್ರಿಗುಣಗಳ ಸ್ವರೂಪ, ಅದರ ಪರಿಣಾಮ ಹಾಗೂ ಅವುಗಳ ಪೋಷಣೆ ಬಗ್ಗೆ ತುಂಬ ಆಳವಾಗಿರತಕ್ಕಂತಹ ವಿಚಾರವನ್ನು ನಾವು ಭಗವದ್ಗೀತೆಯಲ್ಲಿ ನೋಡಬಹುದಾಗಿದೆ. ಅಷ್ಟು ಮಾತ್ರ ಅಲ್ಲ, ಆಯುರ್ವೇದದಂತಹ ಸ್ವಾಸ್ಥ್ಯ ವಿಜ್ಞಾನದಲ್ಲಿ ಕೂಡ ಇದರ ವಿವರಣೆಗಳನ್ನು ನಾವು ಕಾಣ್ತೇವೆ. ಉಪನಿಷತ್ತು ಈ ನಾವು ಏನು ಆಹಾರವನ್ನು ಸೇವಿಸ್ತೇವೆ, ಆ ಆ ಸೇವಿಸ್ತಕ್ಕಂತಹ ಆಹಾರದ ಒಂದು ರಸದಿಂದ ಉಂಟಾಗಿರ್ತಕ್ಕಂತಹ ವೀರ್ಯದಿಂದಲೇ ಜೀವಿಗಳ ಸ್ಥೂಲ ಶರೀರ ಉಂಟಾಗುವಂಥದ್ದು. ಈ ಸ್ಥೂಲ ಶರೀರವೇ ಜೀವನದಲ್ಲಿರ್ತಕ್ಕಂತಹ ಎಲ್ಲ ಕ್ರಿಯೆಗಳಿಗೆ ಸಾಧನ ಮತ್ತು ಆಶ್ರಯವಾಗಿರುವಂಥದ್ದು. ಅದರಿಂದ ಈ ಶರೀರ ದೃಢವಾಗಿದ್ದರೆ ಮಾತ್ರ ನಾವು ಆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಧರ್ಮ, ಅರ್ಥ, ಕಾಮ ಇವುಗಳ ಪ್ರಾಪ್ತಿಗೆ ಈ ಶರೀರ ಒಂದು ದೊಡ್ಡ ಸಾಧನವಾಗಿರುವಂಥದ್ದು. ಅದು ಅದಕ್ಕೆ ಹೇಳಿದ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ. ಈ ಶರೀರ ಹುಟ್ಟಿದ್ದು ಅನ್ನದಿಂದಲೇ, ಇದರ ಪೋಷಣೆಯೂ ಅನ್ನದಿಂದಲೇ. ಹಾಗಾಗಿ ಇದನ್ನು ಅನ್ನಮಯ ಶರೀರ ಅಂತ ಹೇಳ್ತಾರೆ. ನಮ್ಮ ಶರೀರದಲ್ಲಿ ಇರ್ತಕ್ಕಂತಹ ಪಂಚಕೋಶಗಳಲ್ಲಿ ಅದು ಮೊದಲನೆಯದ್ದು. ಈ ಶರೀರ ಪರಿಪುಷ್ಟವಾಗಿರಬೇಕಾದರೆ, ಆರೋಗ್ಯದಿಂದ ಇರಬೇಕಾದರೆ ಸತ್ವತವಾಗಿರ್ತಕ್ಕಂತಹ ಸಾತ್ವಿಕ ಆಹಾರವನ್ನೇ ಸೇವನೆ ಮಾಡಬೇಕು. ಆಹಾರವಿಲ್ಲದೆ ಶರೀರಕ್ಕೆ ಸಾಧ್ಯ ಇಲ್ಲ. ಈ ಸ್ಥೂಲ ಶರೀರ ನಮಗಿರ್ತಕ್ಕಂತಹ ಮೂರು ಶರೀರಗಳಲ್ಲಿ ಮೊದಲನೆಯದ್ದು. ಈ ಸ್ಥೂಲ ಶರೀರದೊಳಗೆ ಒಂದು ಸೂಕ್ಷ್ಮವಾಗಿರ್ತಕ್ಕಂತಹ ಶರೀರ ಮತ್ತು ಕಾರಣ ಶರೀರ ಅಂತ ಇನ್ನೆರಡು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂತಹ ಘಟಕಗಳಿವೆ. ಇದರಲ್ಲಿ ಎರಡನೇ ಎರಡನೇ ಆಗಿರ್ತಕ್ಕಂತಹ ಈ ಸೂಕ್ಷ್ಮ ಶರೀರ ಏನಿದೆ, ಆ ಶರೀರದಲ್ಲಿ ಬುದ್ಧಿ, ಮನಸ್ಸು, ಇಂದ್ರಿಯಗಳು, ಪ್ರಾಣಗಳು ಇವೆ. ನಾವು ತಿಂತಕ್ಕಂತಹ ಆಹಾರ ಅದು ಹೇಗೆ ಸ್ಥೂಲ ಶರೀರದ ಸ್ಥಿತಿಗತರ ಮೇಲೆ ಪ್ರಭಾವ ಬೀರ್ತದೆ, ಹಾಗೆಯೇ ಸೂಕ್ಷ್ಮ ಶರೀರದ ಮೇಲೆ ಕೂಡ ಅದು ಪ್ರಭಾವವನ್ನು ಬೀರುವಂಥದ್ದು. ಅದರಲ್ಲಿಯೂ ಮುಖ್ಯವಾಗಿ ನಮ್ಮ ಮನಸ್ಸು ಹಾಗೂ ಪ್ರಾಣಶಕ್ತಿ ಇವುಗಳ ಮೇಲೆ ಗಂಭೀರವಾಗಿರತಕ್ಕಂತಹ ಪರಿಣಾಮವನ್ನು ಉಂಟು ಮಾಡುವಂಥದ್ದು. ಆದ್ದರಿಂದ ನಾವು ಸೇವಿಸ್ತಕ್ಕಂತಹ ಆಹಾರವು ಅದು ಜಠರಾಗ್ನಿಯಿಂದ ಪಚನ ಹೊಂದಿ ಅದರ ಸ್ಥೂಲವಾಗಿರ್ತಕ್ಕಂತಹ ಅಂಶ ಅದು ಮಲವಾಗಿ ವಿಸರ್ಜಿಸಲ್ಪಡುತ್ತದೆ. ಆಹಾರದ ಮಧ್ಯಮ ಅಂಶ ಅದು ರಸವಾಗಿ ಪರಿಣಾಮವನ್ನು ಹೊಂದಿ ಮಾಂಸವಾಗಿ ಪರಿಣಮಿಸ್ತದೆ. ಇನ್ನು ಆಹಾರದ ಅತ್ಯಂತ ಸೂಕ್ಷ್ಮವಾಗಿರತಕ್ಕಂಥ ಅಂಶ ಅದು ಜಠರದಿಂದ ಹೃದಯವನ್ನು ತಲುಪಿ ಅತಿ ಸೂಕ್ಷ್ಮವಾಗಿರ್ತಕ್ಕಂತಹ ನಾಡಿಗಳ ಮೂಲಕವಾಗಿ ವಾಗೀಂದ್ರಿಯ ಮೊದಲಾದವುಗಳನ್ನು ಪೋಷಿಸ್ತಾ ಮನಸ್ಸಾಗಿ ಪರಿಣಾಮವನ್ನು ಹೊಂದುತ್ತದೆ.
ಈ ನಾವು ಸೇವಿಸ್ತಕ್ಕಂತಹ ಆಹಾರದ ಸೂಕ್ಷ್ಮ ಅಂಶಗಳು ನಮ್ಮ ಮನಸ್ಸೇ ಆಗಿಬಿಡುವುದರಿಂದ ನಮ್ಮ ಆಹಾರದ ಗುಣಧರ್ಮಗಳು ನಮ್ಮ ಮನೋಧರ್ಮವನ್ನು ಪ್ರಭಾವಿಸ್ತಾವೆ. ಈ ಮನಸ್ಸಿನ ಧರ್ಮಗಳು ಕಾಮ ಸಂಕಲ್ಪೋ ವಿಚಿಕಿತ್ಸಾ ಶ್ರದ್ಧಾ ಅಶ್ರದ್ಧಾ ಧೃತಿ ಅಧೃತಿ ಹ್ರೀಹಿ ಧೀಹಿ ಭೀಹಿ ಇತ್ಯೇತತ್ ಸರ್ವಂ ಮನ ಏವ ಎಂಬುದಾಗಿ ಬೃಹದಾರಣ್ಯಕ ಉಪನಿಷತ್ತು ಹೇಳುವಂತೆ ನಮ್ಮ ಇಚ್ಛೆ, ಶ್ರದ್ಧೆ, ಭಯ, ಧೈರ್ಯ, ಜ್ಞಾನ ಇವೆಲ್ಲ ಮನಸ್ಸಿನ ಧರ್ಮಗಳು. ಇವುಗಳ ಮೇಲೆ ನಮ್ಮ ಆಹಾರ ಆಹಾರ ಪರಿಣಾಮವನ್ನು ಬೀರುವಂಥದ್ದು. ಹಾಗಾಗಿ ಆಹಾರ ಎಂದರೆ ಅದು ಕೇವಲ ಬಾಹ್ಯದ ಶರೀರದ ಸ್ಥಿತಿಗಾಗಿ ಮಾತ್ರ ಅಂತ ತಿಳಿದೇ ಸೂಕ್ಷ್ಮ ಶರೀರದಲ್ಲಿರ್ತಕ್ಕಂತಹ ಮನಸ್ಸು ಹಾಗೂ ಪ್ರಾಣಶಕ್ತಿಯ ಉದ್ದೀಪನಕ್ಕೂ ಕಾರಣವಾಗಿರುವಂಥದ್ದು. ಆದ್ದರಿಂದ ನಮ್ಮ ಆಹಾರ ಸೇವನೆ ಬರೀ ಅದು ಜಿಹ್ವಾಗ್ರ ತರ್ಪಣ ಆಗಬಾರದು, ಅದು ಒಂದು ಯಜ್ಞ ಆಗಬೇಕು. ಅದನ್ನೇ ಭೋಜನ ಯಜ್ಞ ಅಂತ ವೇದ ವಿವರಿಸ್ತದೆ. ಹೀಗೆ ಈ ನಾವು ಸೇವಿಸ್ತಕ್ಕಂತಹ ಆಹಾರಗಳನ್ನು ಮೂರು ವಿಧವಾಗಿ ವಿಂಗಡಣೆ ಮಾಡಿ ಅದರಲ್ಲಿ ಯಾವ ಆಹಾರವು ಸಾತ್ವಿಕ, ಯಾವುದು ಸಾತ್ವಿಕ ಅಲ್ಲ, ಈ ಈ ವಿಷಯವನ್ನು ಆಯುರ್ವೇದಾದಿ ಶಾಸ್ತ್ರಗಳಲ್ಲಿ ಕೂಡ ವಿವರವಾಗಿ ಹೇಳಿದ್ದಾರೆ. ಆಹಾರವು ಹೇಗೆ, ಎಲ್ಲಿ, ಯಾರಿಂದ, ಯಾವ ರೀತಿಯಲ್ಲಿ ತಯಾರಾಗ್ತದೆ ಎಂಬುದು ಕೂಡ ಆಯಾ ಆಹಾರದ ಗುಣಧರ್ಮವನ್ನು ನಿರ್ಧರಿಸುತ್ತೆ. ಇಡೀ ರಾಷ್ಟ್ರದ ಜನತೆ ಸಾತ್ವಿಕರಾಗದೇ ಇದ್ದರೆ ಒಂದು ದೇಶ ಧರ್ಮ ಮಾರ್ಗದಲ್ಲಿ ನಡಲಿಕ್ಕೆ ಸಾಧ್ಯ ಇಲ್ಲ, ಪ್ರಜ್ಞಾವಂತ ಪ್ರಜೆಗಳಾಗಲಿಕ್ಕೆ ಸಾಧ್ಯ ಇಲ್ಲ, ಸಮಾಜದಲ್ಲಿ ಶಾಂತಿ ಸೌಹಾರ್ದ ನೆಲೆಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಡೀ ರಾಷ್ಟ್ರದ ಜನತೆ ಸಾತ್ವಿಕ ಆಹಾರದ ಶೈಲಿಯನ್ನು ರೂಢಿಸ್ಕೊಳ್ಬೇಕು, ಅದುವೇ ದೇಶದ ಸಂಪತ್ತಾಗಬೇಕು ಎಂಬ ವಿಚಾರವನ್ನು ನಾವು ಕೃಷ್ಣ ಹೇಳ್ತಕ್ಕಂತಹ ಈ ಸಾತ್ವಿಕ ಆಹಾರದ ವಿವರಣೆಯಲ್ಲಿ ಕಾಣಬಹುದು. ಈ ಆಹಾರ ಸಾತ್ವಿಕವಾಗದೆ ಅದು ರಾಜಸವಾದರೆ ಏನಾಗುತ್ತೆ, ಅದನ್ನು ಕೃಷ್ಣ ಇಲ್ಲಿ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಕಟ್ವಾಮ್ಲ ಲವಣ ಅತ್ಯುಷ್ಣ ರೀಕ್ಷ ತೀಕ್ಷ್ಣ ರೂಕ್ಷ ವಿದಾಹಿನ ಶ್ಲೋಕದಲ್ಲಿ ಕಟುಹು ಅಂದರೆ ಕಟು ಅಂದರೆ ಮರೀಚಿಕಾದಿ, ಮೆಣಸಿನಕಾಯಿ ಮೊದಲಾದವುಗಳು, ಆಮ್ಲಃ ಜಂಬೀರಸಾದಿಹಿ ನಿಂಬೆಹಣ್ಣು ಮೊದಲಾದವುಗಳು, ಲವಣಂ ಪ್ರಸಿದ್ಧಂ ಉಪ್ಪಂದ್ರೇನು ಪ್ರಸಿದ್ಧ ಗೊತ್ತಿದೆ, ಅತ್ಯುಷ್ಣಂ ಅತಿಯಾದ ಬಿಸಿಯಾಗಿರುವಂಥದ್ದು, ಅತಿ ಶಬ್ದವನ್ನು ಎಲ್ಲ ಕಡೆ ಇಟ್ಕೋಬೇಕು, ಅತಿ ಶಬ್ದ ಸರ್ವತ್ರ ಸಂಪದ್ಯತೆ, ಅತಿ ಶಬ್ದವನ್ನು ಎಲ್ಲ ಕಡೆ ಇಟ್ಕೊಳ್ಬೇಕು. ತೀಕ್ಷ್ಣಂ ಅಂದರೆ ಅತ್ಯಂತ ತೀಕ್ಷ್ಣವಾಗಿರುವಂಥದ್ದು, ಸರ್ಷಪಾದಿ ಸಾಸಿವೆ ಮೊದಲಾದವುಗಳು ಅತ್ಯಂತ ತೀಕ್ಷ್ಣವಾಗಿರುವಂಥದ್ದು, ಅದನ್ನು ತುಂಬ ತಿನ್ನಬಾರದು. ರೂಕ್ಷಂ ಅಂದರೆ ಸ್ವತಃ ನೀರಸಂ ಅಂತ, ನೀರಸವಾಗಿರ್ತಕ್ಕಂಥ ಆಹಾರಕ್ಕೆ ರೂಕ್ಷ ಅಂತ ಹೇಳ್ತಾರೆ, ಅದು ಕೂಡ ರಾಜಸವಾಗಿರ್ತಕ್ಕಂತಹ ಆಹಾರ. ವಿದಾಹಿನಃ ಅಂದರೆ ವಿದಾಹಿ ವಿಶೇಷೇಣ ದಾಹಿ, ವಿಶೇಷವಾಗಿ ದಗ್ಧವಾಗಿರುವಂಥದ್ದು, ವಿಶೇಷವಾಗಿ ಸಂತಾಪಕರವಾಗಿರತಕ್ಕಂಥದ್ದು.
ಬಹಳವಾಗಿ ಸುಟ್ಟು ಹೋಗಿರುವಂಥದ್ದು, ಬಹಳ ಸುಟ್ಟು ಹೋಗಿರುವಂಥದ್ದು, ಕರಕಲಾಗಿರುವಂಥದ್ದು, ಅದನ್ನೆಲ್ಲ ತಿನ್ನಬಾರ್ದು. ಅದು ನಮಗೆ ಸಂತಾಪವನ್ನು ಉಂಟು ಮಾಡುವಂಥದ್ದು. ಇಂತಹ ಈ ಆಹಾರಗಳು ದುಃಖ ಶೋಕ ಆಮಯಪ್ರದಾಹ, ದುಃಖ ಶೋಕ ಆಮಯಪ್ರದಾಹ. ದುಃಖಂ ಅಂದರೆ ದುಃಖಂ ದುಃಖವು, ಶೋಕ ಅಂದರೆ ದೌರ್ಮನಸ್ಯಂ, ದೌರ್ಮನಸ್ಯಂ ಅಂದರೆ ನಮ್ಮ ದುರ್ಮನಸ್ಕತೆ, ಆಮಯ ಅಂದರೆ ರೋಗ, ಇವುಗಳನ್ನು ಉಂಟು ಮಾಡತಕ್ಕಂತಹ ಆಹಾರಗಳು ಇವುಗಳು ರಾಜಸಸ್ಯ ಪ್ರಿಯ. ಇವು ಇವುಗಳು ರಾಜಸರಿಗೆ ಪ್ರಿಯ. ಏ ಆಮಯರು ಏತತ್ರಯ ಪ್ರದಾಹ, ಏತತ್ರಯ ಪ್ರದಾಹ, ದುಃಖ ಶೋಕ ಆಮಯ ಇವುಗಳನ್ನು ಕೊಡ್ತಕ್ಕಂತಹ ಈ ಆಹಾರಗಳು. ದುಃಖಾದಿದತ್ವ ವಿಶೇಷತ್ವೋಕ್ತ್ಯ ತದಭಾವೇ ಕಟ್ವಾದೀನಾಂ ಸಾತ್ವಿಕತ್ವಮೇವತಿ ಭಾವ. ಈ ರೂಕ್ಷವಾಗಿ ಈ ರಾಸವಾಗಿರ್ತಕ್ಕಂತಹ ಆಹಾರವನ್ನು ಸೇವಿಸಿದಾಗಲೂ ದುಃಖಾದಿಗಳಾಗದೆ ಹೋದರೆ ಈ ಕಟ್ವಾದಿ ಆಹಾರ ಕೂಡ ಸಾತ್ವಿಕ ಆಗಿಬಿಡ್ತವೆ ಕೆಲವರಿಗೆ ಅಂತ ಅದರ ಅಭಿಪ್ರಾಯ. ಇನ್ನು ತಾಮಸವಾಗಿರ್ತಕ್ಕಂತಹ ಆಹಾರದ ಬಗ್ಗೆ ಹೇಳ್ತಾ ಇದ್ದಾನೆ. ಯಾತ ಯಾಮಂ ಗತರಸಂ ಪೂತಿ ಪರಿಷಿತಂ ಚೇತ್ ಉಚ್ಛಿಷ್ಟಮಪಿ ಚಾಮೇಧ್ಯಂ ಭೋಜನಂ ತಾಮಸಪ್ರಿಯಂ. ತಾಮಸರಿಗೆ ಪ್ರಿಯವಾಗಿರ್ತಕ್ಕಂತಹ ಯಾವುದು ಅಂದರೆ ಯಾತಯಾಮ. ಯಾತಯಾಮ ಅಂದರೆ ಪಾಕ ಮಾಡಿ ಬಹಳ ಯಾಮ ಕಳೆದಿರುವಂಥದ್ದು. ಗತರಸಂ ಅಂದರೆ ಮೊದಲು ಅದು ರುಚಿಯಾಗಿರ್ತದೆ, ಅದು ಕಾಲ ಕಳೆದಂತೆ ಅದರ ರಸವೇ ಇರುವುದಿಲ್ಲ, ಅದಕ್ಕೆ ಗತರಸ ಅಂತ ಹೇಳೋದು. ಪೂತಿ ಅಂದರೆ ದುರ್ಗಂಧಯುಕ್ತವಾಗಿರುವಂಥದ್ದು. ಪರ್ಯುಷಿತ ಅಂದರೆ ಪಕ್ವವಾಗಿ ದಿನ ಕಳೆದಂದರೆ ಹಳಸಿದ್ದು ಅಂತ ಅರ್ಥ. ಉಚ್ಚಿಷ್ಟಂ ತಂಗಳು ಅಂತ ಹೇಳ್ತಾರಲ್ಲ, ಅದು ಪರಿಶುದ್ಧ ಅಂದರೆ ತಂಗಳಾಗಿ. ಉಚ್ಚಿಷ್ಟಂ ಅಂದರೆ ಬೇರೆಯವರು ತಿಂದು ಉಳಿದದ್ದು. ಅಮೇಧ್ಯಂ ಅಂದರೆ ಅಪವಿತ್ರವಾಗಿರ್ತಕ್ಕಂತಹ ಭೋಜ್ಯ ಪದಾರ್ಥಗಳು. ಇವುಗಳೆಲ್ಲ ತಾಮಸರಿಗೆ ಪ್ರಿಯವಾಗ್ತಕ್ಕಂತಹ ಆಹಾರ ಅಂತ. ಯಾತಯಾಮಂ ಯಾಮಾಂತರಿತ ಪಾಕಂ, ಪಾಕ ಮಾಡಿ ತುಂಬ ಸಮಯ ಕಳೆದಿರುವಂಥದ್ದು. ಪೂರ್ವಂ ಸ್ವಾದು ಪಶ್ಚಾತ್ ಅನ್ಯಥಾ ಜಾತರಸಂ ಗತರಸಂ. ಮೊದಲು ಚೆನ್ನಾಗಿರುತ್ತೆ, ಇನ್ನು ಸಮಯ ಆದ ಹಾಗೆ ಅದರ ರುಚಿ ಇರುವುದಿಲ್ಲ, ರುಚಿ ಹೊರಟೋಗಿರ್ತದೆ, ಅದು ಗತರಸಂ. ಪೂತಿ ದುರ್ಗಂಧಂ, ದುರ್ಗಂಧಯುಕ್ತವಾಗಿರುವಂಥದ್ದು. ಪರ್ಯುಷಿತಂ ದಿನಾಂತರಿತ ಪಕ್ವಂ, ಹಿಂದಿನ ದಿನ ಮಾಡಿ ಇಟ್ಟದ್ದು ತಂಗಳು ಅಂತ ಅರ್ಥ. ಅನ್ಯಭುಕ್ತಾವಶಿಷ್ಟಂ ಉಚ್ಚಿಷ್ಟಂ. ಉಚ್ಚಿಷ್ಟಂ ಅಂದರೆ ಅನ್ಯಭುಕ್ತ ಅವಶಿಷ್ಟಂ. ಉಚ್ಚಿಷ್ಟಂ ಅಂದರೆ ನಾವು ತಿಂದು ಬಿಟ್ಟದ್ದಂತ ಅರ್ಥ ಅಲ್ಲ, ಅನ್ಯಭುಕ್ತ ಅವಶಿಷ್ಟ, ಇನ್ನೊಬ್ಬರು ತಿಂದ ಮೇಲೆ ಉಳಿದದ್ದುಂಟಲ್ಲ, ಅವರು ಎಂಜಲು ಮಾಡಿರೋದಿಲ್ಲ, ಬೇರೆಯವರು ತಿಂದಿರ್ತಾರೆ, ಉಳಿದ ಆಹಾರ ಅದು ಕೂಡ ಉಚ್ಚಿಷ್ಟವೇ. ಅಮೇಧ್ಯಂ, ಅಮೇಧ್ಯಂ ಅಂದರೆ ಅಪವಿತ್ರಂ, ಅಪವಿತ್ರವಾದ ಭೋಜನಂ. ಭೋಜನಂ ಅಂದರೆ ಕರ್ಮಣಿ ಲ್ಯುಟು, ಅರ್ಥಾತ್ ತಿನ್ನಲ್ಪಡುವಂಥದ್ದು ಅಂತ ಅರ್ಥ, ಅಂದರೆ ಭೋಜ್ಯವಾಗಿರುವಂಥದ್ದು. ಯಾತಯಾಮಾದಿ ಭೋಜ್ಯಂ ವಸ್ತು, ಯಾತಯಾಮಾದಿ ಭೋಜ್ಯವಾಗಿರತಕ್ಕಂಥ ವಸ್ತು ಯತ್ ಯಾವುದಿದೆ ತತ್ ಅದು ತಾಮಸ ಪ್ರಿಯಂ, ತಾಮಸರಿಗೆ ಪ್ರಿಯವಾಗಿರುವಂಥದ್ದು. ತಾದೃಶಂ ವಸ್ತು ಭೋಜನ ವಿಷಯತೆಯ ತಾಮಸ ಪ್ರಿಯಂ ಇತ್ಯರ್ಥ. ಅಂತಹ ವಸ್ತು ಅದು ಭೋಜನ ವಿಷಯತೆಯ ತಾಮಸ ಪ್ರಿಯಮಿತ್ಯರ್ಥ, ಅದು ತಾಮಸರಿಗೆ ಅತ್ಯಂತ ಪ್ರಿಯವಾಗಿರತಕ್ಕಂಥ ಆಹಾರ ಅಂತ ಅರ್ಥ. ಸ್ವಾದುತ್ವಾದೇಹ ಪುರುಷಭೇದನ ವ್ಯವಸ್ಥಿತತ್ವೇಪಿ ಶುದ್ಧ ಭಾಗವತ ಸ್ವಭಾವಾಪೇಕ್ಷೆಯ ಸ್ವಾದುತ್ವಾದಿಕಂ ಧ್ಯೇಯಂ. ಕೆಲವರಿಗೆ ಕೆಲವು ಸ್ವಾದು ಅಂತ ಕಾಣಬಹುದು, ಅದು ಕೆಲವರಿಗೆ ರುಚಿಹೀನವಾಗಿ ಕಾಣಬೇಕು, ಕೆಲವರಿಗೆ ಅದು ರುಚಿಯಾಗಿಯೂ ಇನ್ನು ಕೆಲವರಿಗೆ ರುಚಿಹೀನವಾಗಿ ತೋರ್ಬೋದು. ಹೀಗೆ ಪುರುಷಭೇದೇನ ಒಂದು ಆಹಾರ ವಸ್ತು ಒಬ್ಬರಿಗೆ ರುಚಿಕರವಾಗಿ ಕಂಡರೂ ಇನ್ನೊಬ್ಬರಿಗೆ ರುಚಿಯಾಗದೇ ಇರಬಹುದು. ಹಾಗೆ ಭಿನ್ನವಾಗಿದ್ದರೂ ಕೂಡ ಶುದ್ಧ ಭಾಗವತ ಸ್ವಭಾವದವರಿಗೆ ಅಂತ ಇಟ್ಕೊಳ್ಬೇಕು. ಶುದ್ಧ ಭಾಗವತ ಸ್ವಭಾವಾಪೇಕ್ಷೆಯ ಸ್ವಾದುತ್ವಾದಿಕಂ ಧ್ಯೇಯಂ. ಈ ರುಚಿಕರವಾದ ಆಹಾರ ಕೆಲವರಿಗೆ ಕೆಲವರಿಗೆ ರುಚಿ ರುಚಿ ಆದರೂ ರುಚಿ ಅನ್ನಿಸಿದ್ರು ಇನ್ನು ಕೆಲವರಿಗೆ ಅದು ರುಚಿ ಅನ್ನಿಸ್ಬೇಕಂತಿಲ್ಲ. ಆದರೆ ಇಲ್ಲಿ ಹೇಳಿದ ಯಾವ ಅರ್ಥದಲ್ಲಿ ಅಂದರೆ ಶುದ್ಧ ಭಾಗವತ ಸ್ವಭಾವಾಪೇಕ್ಷೆಯ, ಶುದ್ಧ ಭಾಗವತರು ಶುದ್ಧ ಭಾಗವತ ಸ್ವಭಾವದವರಿಗೆ ತೋರ್ತಕ್ಕಂತಹ ಸ್ವಾದುತ್ವ ಮುಂತಾದವುಗಳನ್ನು ಇಲ್ಲಿ ಹೇಳಿದ್ದು ಅಂತ ತಿಳ್ಕೊಳ್ಬೇಕು ಅಂತ ಈ ಶ್ಲೋಕದ ಅಭಿಪ್ರಾಯ. ಇನ್ನು ಮುಂದೆ ಯಜ್ಞಗಳ ಬಗ್ಗೆ ಹೇಳ್ತಾನೆ. ಈ ಯಜ್ಞಗಳು ಕೂಡ ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ರೀತಿಯಾಗಿದೆ. ಯಾವುದು ಸಾತ್ವಿಕವಾದ ಯಜ್ಞ, ಯಾವುದು ರಾಜಸವಾದ ಯಜ್ಞ, ಯಾವುದು ತಾಮಸವಾದ ಯಜ್ಞ, ಅದನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.